ಓಂ ಶ್ರೀ ವರ್ಧಮಾನಾಯ ನಮಃ. ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು Dhrthi S.Jain. ನಾನು ಸಸ್ಯಾಹಾರದ ಮಹತ್ವದ ಬಗ್ಗೆ ಪ್ರಸ್ತಾವನೆಯನ್ನು ಮಂಡಿಸಲು ಸಂತೋಷ ಪಡುತ್ತೇನೆ. ಆಹಾರ ಶುದ್ಧವು ಸತ್ವಶುದ್ಧಿ ಎಂಬಂತೆ ಶುದ್ಧವಾದ ಆಹಾರದಿಂದ ಶುದ್ಧ ಮನಸ್ಸು, ಶುದ್ಧ ಮನಸ್ಸಿನಿಂದ ಶುದ್ಧ ಯೋಚನೆ, ಶುದ್ಧ ಯೋಚನೆಯಿಂದ ಶುದ್ಧ ಕ್ರಿಯೆ, ಶುದ್ಧ ಗತಿ ಮತ್ತು ಶುದ್ಧ ಫಲ ಎಂಬಂತೆ ಆಹಾರವು ಚೈತನ್ಯದಿಂದ ಕೂಡಿರಬೇಕು. ಅಂತೆಯೇ ಸಸ್ಯಾಹಾರವು ಮಾನವನ ಆರೋಗ್ಯದ ಉಸಿರಾಗಿದೆ. ದೈನಂದಿನ ಬದುಕಿನಲ್ಲಿ ಸಸ್ಯಾಹಾರದ ಮಹತ್ವವು ಅದ್ಭುತವಾಗಿದೆ. ವಿಶೇಷವಾಗಿ ಉತ್ತರ ಭಾರತ ಮತ್ತು ಪಶ್ಚಿಮ ಪ್ರಾಚೀನ ಭಾರತದಲ್ಲಿ ಭಗವಾನ್ ಶ್ರೀ ಪಾರ್ಶ್ವನಾಥರು, ಮಹಾವೀರರು, ಆಚಾರ್ಯ ಶ್ರೀ ಕುಂದಕುಂದಾಚಾರ್ಯರು, ಸಮಂತಭದ್ರಾಚಾರ್ಯರು ಹಾಗೂ ಚಕ್ರವರ್ತಿಗಳಾದ ಚಂದ್ರಗುಪ್ತ ಮೌರ್ಯ ಮತ್ತು ಸಾಮ್ರಾಟ್ ಅಶೋಕರ ಕಾಲದಿಂದಲೂ ಸಸ್ಯಾಹಾರಕ್ಕೆ ವಿಶೇಷ ಪ್ರಾಧಾನ್ಯತೆ ಇತ್ತೆಂದು ಚರಿತ್ರೆಗಳಿಂದ ತಿಳಿದು ಬಂದಿದೆ. ಸಸ್ಯಾಹಾರದಲ್ಲಿ ವಿಶೇಷವಾಗಿ ನಮ್ಮ ದೇಹಕ್ಕೆ ಬೇಕಾದ ಅಧಿಕ ನಾರಿನಾಂಶಗಳು, ವಿಟಮಿನ್ಗಳು, ಕಬ್ಬಿನಾಂಶಗಳು ಹೆಚ್ಚಾಗಿರುತ್ತದೆ. ಕೊಬ್ಬು, ಕೊಲೆಸ್ಟ್ರಾಲ್ಗಳು ಕಡಿಮೆ ಇರುತ್ತದೆ. ನಮ್ಮ ದೇಹಕ್ಕೆ ಸಮತೋಲನ ಆಹಾರದ ಅಗತ್ಯತೆ ಇದೆ. ಸಸ್ಯ ಉತ್ಪನ್ನಗಳಾದ ಏಕಳದ ಏಕದಳ ಧಾನ್ಯಗಳು, ಸಿರಿಧಾನ್ಯಗಳು, ದ್ವಿದಳ ಧಾನ್ಯಗಳು ಮುಂತಾದ ಸಸ್ಯಜನ್ಯಗಳಲ್ಲಿ ಪ್ರೋಟೀನ್, ಸಸಾರಜನಕ ಹಾಗೂ ಬೇಗನೆ ಜೀರ್ಣಗೊಳ್ಳುವ ನಾರಿನಾಂಶಗಳಿವೆ. ಹಣ್ಣು ಹಂಪಲುಗಳಲ್ಲಿ, ಒಣಹಣ್ಣುಗಳಲ್ಲಿ ರೋಗ ನಿರೋಧಕ ಶಕ್ತಿ ಅಧಿಕವಾಗಿರುತ್ತದೆ. ನಾರಿನಾಂಶ ಅಧಿಕವಾಗಿರುವುದರಿಂದ ಆರೋಗ್ಯಕರ ಜೀರ್ಣಕ್ರಿಯೆಯನ್ನು ಉತ್ತೇಜಿಸುತ್ತದೆ. ಸಸ್ಯ ಮೂಲಗಳಾದ ಗಿಡಮೂಲಿಕೆ ಸೊಪ್ಪುಗಳಾದ ಬಸಳೆ, ಹರಿವೆ, ನುಗ್ಗೆಸೊಪ್ಪು, ಮೆಂತೆ, ಪಾಲಕ್ ಸೊಪ್ಪು, ಒಂದೆಲಗ ಇವು ಅಸಂಖ್ಯಾತ ಔಷಧಿ ಗುಣಗಳನ್ನು ಒಳಗೊಂಡಿದೆ. ವೈದ್ಯರು ಯಾವುದೇ ರೋಗಿಗೆ ಸಸ್ಯಾಹಾರವನ್ನೇ ಹೆಚ್ಚು ಸೇವಿಸಿ ಎಂಬ ಸಲಹೆಯನ್ನು ನೀಡುತ್ತಾರೆ. ಇವು ಜೀರ್ಣಕಾರಿ ಸಮಸ್ಯೆಗಳು, ರಕ್ತದಲ್ಲಿನ ಸಕ್ಕರೆ ಪ್ರಮಾಣ ನಿಯಂತ್ರಣ, ಬಿ ಪಿ, ಆಸಿಡಿಟಿ, ಮಧುಮೇಹದ ನಿಯಂತ್ರಣವನ್ನು ಮಾಡಲು ಸಹಕಾರಿಯಾಗಿದೆ. ಸಸ್ಯಾಹಾರಿ ಆಹಾರವು ಪರಿಸರ ಸ್ನೇಹಿಯಾಗಿದೆ. ಸಿರಿಧಾನ್ಯಗಳು ಕಡಿಮೆ ನೀರಾವರಿ ಪ್ರದೇಶಗಳಲ್ಲಿ ಬೆಳೆಯಬಹುದಾಗಿದೆ. ಸಸ್ಯಾಹಾರಿ ಆಹಾರವು ಮಾಂಸಾಹಾರಿ ಉತ್ಪಾದನೆಗಿಂತ ಕಡಿಮೆ ಇಂಗಾಲದ ಡೈಆಕ್ಸೈಡ್, ನೈಟ್ರಸ್ ಆಕ್ಸೈಡ್ ಹೊರಸೂಸುವಿಕೆಯೊಂದಿಗೆ ಸಂಬಂಧ ಹೊಂದಿದೆ. ಸಸ್ಯಗಳಿಂದ ಉತ್ಪತ್ತಿಯಾಗುವ ಎಣ್ಣೆಗಳಾದ ತೆಂಗಿನ ಎಣ್ಣೆ, ಹರಳೆಣ್ಣೆ, ಸಾಸಿವೆ ಎಣ್ಣೆ ಮತ್ತು ತೆಂಗ್ ಮತ್ತು ಸೂರ್ಯಕಾಂತಿ ಎಣ್ಣೆಗಳಾದ ಇವು ಉತ್ತಮ ಕೊಬ್ಬನ್ನು ಒಳಗೊಂಡಿದೆ ಹಾಗೂ ನಮ್ಮ ದೇಹಕ್ಕೆ ಬೇಕಾದ ಚೈತನ್ಯಗಳು ಹಾಗೂ ಸ್ಫೂರ್ತಿಯನ್ನು ನೀಡುವಲ್ಲಿ ಮಹತ್ವದ ಪಾತ್ರ ವಹಿಸಿವೆ. ಹಣ್ಣುಗಳು ತ ವಿವಿಧ ತರಕಾರಿಗಳು, ಧಾನ್ಯಗಳು, ಗೆಡ್ಡೆಗೆಣಸುಗಳು ಇವು ಹೃದಯದ ರಕ್ತನಾಳದ ಕಾಯಿಲೆಯ ಅಪಾಯಕಾರಿ ಅಂಶಗಳ ಮೇಲೆ ಹಾಗೂ ಕ್ಯಾನ್ಸರ್ನಂತಹ ಮಾರಕ ಕಾಯಿಲೆಗಳ ಮೇಲೆ ವಿಭಿನ್ನ ಪಾತ್ರ ವಹಿಸಿವೆ. ಇಷ್ಟು ಮಾತ್ರವಲ್ಲದೆ ತೆಂಗಿನ ಹಾಲು, ಬಾದಾಮಿ ಹಾಲು ಮುಂತಾದ ಧಾನ್ಯಗಳಿಂದ ತಯಾರಾಗುವ ಹಾಲುಗಳು ಉಪಯುಕ್ತವೆನಿಸಿವೆ. ಆರೋಗ್ಯವೇ ಭಾಗ್ಯ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಎಂಬಂತೆ ಫಾಸ್ಟ್ ಫುಡ್ ಆಹಾರಗಳಿಗೆ ದಾಸರಾಗದೆ ಹೋಟೆಲ್ನಲ್ಲಿ ತಯಾರಿಸುವ ವಿವಿಧ ರೀತಿಯ ತಿಂಡಿ ತಿನಿಸುಗಳಿಗೆ ಆಕರ್ಷಿತರಾಗದೆ ಮನೆಯಲ್ಲಿಯೇ ತಯಾರಿಸುವ ಶುಚಿರುಚಿಯಾದ ಆಹಾರಗಳನ್ನು ಸೇವಿಸಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ. ಹಾಗೂ ಪ್ರಮುಖ ರೋಗಗಳಾದ ಮಧುಮೇಹ, ಕ್ಯಾನ್ಸರ್, ಹೃದಯಾಘಾತ, ರಕ್ತದೊತ್ತಡ ಬಾರದಂತೆ ಮುನ್ನೆಚ್ಚರಿಕೆ ವಹಿಸಿ ಸಮತೋಲನ ಆಹಾರಗಳನ್ನು ಸೇವಿಸೋಣ. ಸಸ್ಯಾಹಾರವೇ ಶ್ರೇಷ್ಠ ಎಂಬ ಧ್ಯೇಯವಾಕ್ಯವನ್ನು ಸಾರಿ ಹೇಳೋಣ. ಎಲ್ಲರಿಗೂ ಜೈ ಜಿನೇಂದ್ರ.